Arun Awaralli YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಮತ್ತಿ ಮಾಡಿದ್ರು.
ಹೌದ್ ಹೌದ್ ಹೌದ್.
ಏನ್ ಮಾಡಿದ್ರು?
ಬಾರ ಹಳ್ಳಿಗಳ ಮುರಿದು ಬಾರಮತಿ ಮಾಡಿದ್ರು.
ಬಾರ ಹಳ್ಳಿ ಮುರಿದು ಬಾರಾಮತಿ ಮಾಡಿದ್ರು, ತೇರಾ ಹಳ್ಳಿ ಮುರಿದು ತೇರಾಮತಿ ಮಾಡಿದ್ರು. ಬಾರಾಮತಿ ಅರಿಸಿಕೆ ಮಾಡಕ ಅಣ್ಣ ತುಕ್ಕಾಪ್ರಾಯ ನಿತ್ತ.
ಹೌದಾ?
ಬಾರಾಮತಿ ಅರಿಸಿಕೆ ಮಾಡುವಂತ ಸಮಯದಾಗ ಅಣ್ಣ ತುಕ್ಕಾಪ್ರಾಯ ತಮ್ಮ ಸೋಮರಾಯ ಆಗಿರ್ತಕ್ಕಂಥವು ಇದೇ ಕಲಬುರಗಿ ಜಿಲ್ಲಾಕ ಬಂದು ಒಂದು ಊರಾಗ ಗೌಡಿಕಿ ಮಾಡ್ಯಾನ.
ಬಂದು ಹೌದ್.
ಅಡ್ಕಿ ಎಲ್ಲಿ ನಡ್ದವ?
ಇಲ್ಲಿ ಸಿತ್ತಲ ಶಿರೂರು ಗ್ರಾಮದಾಗ.
ಇದು ಎಲ್ಲಿ ಬರ್ತದ? ಇದೇ ಕಲಬುರಗಿ ಜಿಲ್ಲಾದಾಗ ಬರ್ತದ.
ಹೌದಾ?
ಬಾರ ಹಳ್ಳಿ ಮುರಿದು ಬಾರಾಮತಿ ಮಾಡ್ಯಾನ, ತೇರ ಹಳ್ಳಿ ಮುರಿದು ತೇರಾಮತಿ ಮಾಡ್ಯಾರ ನೋಡು.
ಹೌದಾ?
ಬಾರ ಹಳ್ಳಿ ಕಾರವಾರ ಅರಿಸಿಕಿ ಗೌಡಿಕಿ ಯಾರು ಮಾಡ್ತಿದ್ರಪ್ಪ ಅಂತ ಕೇಳಿದ್ರ ಅಣ್ಣ ತುಕ್ಕಾಪ್ರಾಯ ಮಾಡ್ತಿದ್ದ.
ಹೌದಾ?
ಅವಾಗ ಅಣ್ಣ ತುಕ್ಕಾಪ್ರಾಯ ಬಾರ ಹಳ್ಳಿ ಮುರಿದು ಬಾರಾಮತಿ ಮಾಡಿರ್ತಕ್ಕಂತ ಬಾರಾಮತಿ ಗೌಡಿಕಿ ಮಾಡುವಂತ ಸಮಯದಾಗ ಸೋಮರಾಯ ಗೌಡ ಆಗಿರ್ತಕ್ಕಂಥ ಇದೇ ಕಲಬುರಗಿ ಜಿಲ್ಲಾದಾಗ ಒಂದು ಊರಾಗ ನಿತ್ತಿ ಗೌಡಿಕಿ ಮಾಡ್ಯಾನ. ಅದು ಯಾವ ಊರ, ಯಾವ ತಾಲೂಕು?
ಹೌದ್.
ಇಟ್ಟೆ ನಮ್ಮದೇನ್ ಬಹಳ ದೂರನು ಹೋಗೋದಲ್ಲ.
ಹೌದು.
ಇಲ್ಲಿ ಬಂದಾನಂತ ದೈವದರಿಗೂ ಗೊತ್ತಾಗ್ಬೇಕು ಸಿದ್ದುವಣ್ಣ.
ಹೌದು.
ಇನ್ನ ಒಂದು ಸರ್ಜೋಡಿ ಕಲಾವಂತರ 18ರದಾಗ ಏನ್ ಕೇಳ್ಯಾರ ನೋಡು.
ಹೌದಾ?
ಅವ್ರಿಗೆ ಒಂದ್ ಹೆಂಗಪ್ಪ ಅಂತ ಕೇಳಿದ್ರ.
ಕೇಳ್ರಿಲ್ಲ, ಅವ್ರಿಗೆ ಗೂಗಲ್ ಹೊಡಿ ತೆಗಿತಾರ.
ಯಾಕಪ್ಪ ಅಂತ ಕೇಳಿದ್ರ ಅವ್ರು ಎದರಾ ಹೊಡಿತಾರ ಹೊಡಿಲಿ, ಒಂದ್ ಬರೇ ಒಂದ್ ಎಣ್ಣಿ ಚಿಟ್ಟ್ಯಾಗ ತೋರ್ಸಲಕ ನ್ಯೂಸ್ ಪೇಪರ್ನಾಗ ನನಗೆ ಹಿಗ್ಗದ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಸಿದ್ದುವಣ್ಣ, ಸರ್ಜೋಡಿ ಕಲಾವಂತರಿಗೆ ಇನ್ನ ಒಂದು ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರ, ಸಂಗೊಳ್ಳಿ ರಾಯಣ್ಣಗ ಆ ಸಂಗೊಳ್ಳಿಯಾಗಿದ್ದಿರ್ತಕ್ಕಂಥ ದೇವಿ ಬಂದಿ ಖಡ್ಗ ಕೊಟ್ಲು, ಆಯುಧ ಕೊಟ್ಲು.
ಯಾಕ್ರಿಪ್ಪ? ಏನ್ರಿ ಸರ? ಹೌದ್ ಹೌದ್ ಹೌದ್.
ಯಾವಾಗ ಈ ಖಡ್ಗ ಮತ್ತೊಬ್ಬರ ಕೈಯಾಗ ಕೊಡ್ತಿ ನೋಡು, ಅವಾಗ ನಿನಗ ಹೈರಾಣ ಬರ್ತದ, ನಿನ್ನ ಮರಣ ಆಗ್ತದ. ಯಾರ ಕೈಯಾಗನು ರಾಯ ಖಡ್ಗ ಕುಡ್ಬ್ಯಾಡ ಅಂತ ಹೇಳುದು.
ಹೌದ್ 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 ಹೌದ್.
ಖಡ್ಗ ಎಲ್ಲಿ ತನ ನಿನ್ನ ಕೈಯಾಗಿರ್ತದ ನೋಡು, ಅಲ್ಲಿ ತನ ನಿನಗೆ ಏನೂ ಆಗಲ್ಲ ಅಂತೇಳಿ ದೇವಿ ಹೇಳಿದಳು ಪುಣ್ಯಾತ್ಮರೇ.
ಹೌದ್.
ಸಂಗೊಳ್ಳಿ ರಾಯಣ್ಣನ ಕೈಯಾಗ ಖಡ್ಗ ಇರತನ ಸಂಗೊಳ್ಳಿ ರಾಯಣ್ಣಗ ಮರಣ ಇಲ್ಲತ್ತ ಹೇಳಿದ್ರು.
ಹೌದ್.
ಹಂಗೇನೆ ಒಬ್ಬನ ಕೈಯಾಗ ಒಂದು ತ್ರಿಶೂಲ ಇತ್ತು.
ಹೌದ್.
ಏನಿತ್ತು?
ಒಬ್ಬ ಸಿದ್ಧನ ಕೈಯಾಗ
ಸಿದ್ದನ ಕೈಯಾಗ ಅಲ್ಲ ಮಗನ, ಇದು 18 ವಿಷಯ ಅದ.
18.
ಸಂಗೊಳ್ಳಿ ರಾಯಣ್ಣನ ಕೈಯಾಗ ಖಡ್ಗ ಇರತ್ತನ ಅವನಿಗೆ ಮರಣ ಇದ್ದಿದ್ದಿಲ್ಲ.
ಹೌದಾ?
ಹಂಗೇನೆ ಒಬ್ಬನ ಕೈಯಾಗ ಒಂದು ತ್ರಿಶೂಲ ಇತ್ತು.
ಹೌದ್.
ಆ ತ್ರಿಶೂಲದಿಂದನೇ ಅವನಿಗೆ ಮರಣ ಇತ್ತು.
ಹೌದ್.
ಅವನ ಹೆಸರೇನು?
ಹೆಸರೇನು?
ನೀ ಹೆಂಗ ಹಂಗೇನೆ ಹಿಂಗೇನೆ ಅಂತ ಕೇಳಿದ್ ನೋಡು.
ಹೌದ್.
ಹಂಗೆ ನಂದು ಹಂಗೇನೆ ಹಿಂಗೇನೆ.
ನಮ್ದು ತಳ ಇಲ್ಲ ಬುಡ ಇಲ್ಲ.
ಇರ್ಲಿ ಪುಣ್ಯಾತ್ಮರೇ, ಬಾಳೆನ ಮಾತಾಡಲಾರ್ದೆ ಹಕ್ಕಿ ಹಾರಿದರೆ ಚಂದ, ಚುಕ್ಕಿ ಮಿನಿಗಿದರೆ ಚಂದ.
ಹೌದ್ ಹೌದ್.
ಅಣ್ಣ ತಂಗಿ ಮೇಳಿನ ಕಾರ್ಯಕ್ರಮ ಬಾಳ ಚಂದ ನಡೆದಾವ ಸಿದ್ದೋಣ.
ನಡೆದ್ರೆ ಚಂದ.
ಇರ್ಲಿ, ಇಲ್ಲಿ ಕೂಡಿರ್ತಕ್ಕಂಥ ದೈವದರಿಗೆ ಬ್ಯಾಸರ ಅಲ್ಲಾರ್ದೆ ನಮ್ಮ ಅಣ್ಣವ್ರಿಗೆ ವಜ್ಜಿ ಆಗೋದನ ಇವತ್ತು.
ಹೌದ್. ಹೌದ್ ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದೋಣ, ಇರ್ಲಿ, ಅವ್ರಿಗೂ ಹಾಡ ಕೇಳ್ಬೇಕಂತಕ್ಕಂಥ ಅಪೇಕ್ಷೆ ಅದ.
ಹೌದ್.
ಸರ್ಜೋಡಿ ಕಲಾವಂತರು ಬಾಳ ಚಂದ ಹಾಡ್ತಾರ.
ಹಾಡ್ತಾರ.
ನಮ್ಮ ಕುಮಾರಣ್ಣವರು ಆಳಂದ ತಾಲೂಕಿನಾಗ ಎತ್ತಿದ ಕೈ ಅದಾರ.
ಹೌದಾ?
ಪ್ರಥಮವಾಗಿ ಆಳಂದ ತಾಲೂಕಿನಾಗ ಯಾರು ಡಾಲೆ ನೋಡಿಲ್ರಿ.
ಹೌದ್ ಹೌದ್.
ಇವ್ರು ನಮ್ ಗೊಬ್ಬರಾಗ ಬಂದು ಡಾಲಿಗೆ ಎದ್ಕೊಂಬಂದಿ ನಿಮ್ ಊರಿನ ಕೀರ್ತಿ ಕರ್ನಾಟಕ ಮಹಾರಾಷ್ಟ್ರದಾಗ ಬೆಳಗಾವ್ ಕಡೆಗೆ ಎಲ್ಲಾ ಕಡೆಗೆ ಹೆಸರುವಾಸಿ ಮಾಡ್ಯಾರ ಕುಮಾರಣ್ಣವ್ರು.
ಹೌದ್. ಹೌದ್. ಹೌದ್ ಹೌದ್.
ಅಂತ ಒಳ್ಳೆ ಕಲಾವಂತರು ಏನಂದ್ರಪ್ಪ ಅಂತ ಕೇಳಿದ್ರ, ತಂಗಿ ನೀ ಹಾಡಗತ್ತಿದವ, ಪ್ಯಾಂಟುಣಿಗೆ ಏರ್ದಂಗ ಆಗ್ಬೇಕು, ಹಿಂಗ ನೀ ಸಾಪ್ ರೋಡಿ ಮ್ಯಾಗ ಹೋದಂಗ ಹಾಡಬೇಡ ಅಂತ ಹೇಳಿ ಹೇಳಿದ್ರು.
ಏನಂದಾರಿಪ್ಪ? ಹೌದ್. ಹಾ ಹಾ.
ನಾ ದಕ್ಕಿಸ್ಕೊತೀನವ್ವ.
ಹೌದಾ?
ಯಾರು ದಕ್ಕಿಸ್ಕೊತಾರ?
ನಾ ದಕ್ಕಿಸ್ಕೋತೀನಿ.
ಕುಮಾರಣ್ಣ ದಕ್ಕಿಸ್ಕೊತಾನ. ಅಮೋಘ ಸಿದ್ಧನ ಮೇಳುಗಳು ಬಂದಂದ್ರ ಹಿಂಗ ನಡೆಯಲ್ಲ ಅಂದ್ರ ಅವ್ರು.
ಅಮೋಘ ಸಿದ್ಧನ ಮ್ಯಾಲ ಇದ್ರ ನಾವು ಮೊದಲೇ ಗಟ್ಟಿ ನಿಂದಿರ್ತಾವ.
ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದಣ್ಣ, ಅಮೋಘ ಸಿದ್ಧನ ಮೇಳುಗಳು ಬಂದ್ರ ನಡೆಯಲ್ಲ ಅಂತ ಹೇಳಿದ್ರು.
ಹೌದಾ?
ಹಾಡೋರಿಗೆ ಹಾಡಿನ ದಾರಿ ಗೊತ್ತಿರ್ತದ.
ಹೌದ್ ಹೌದ್ ಹೌದ್.
ಕರೆ ನೀನು ಸತ್ಯದ ಮಾತು ಹೇಳ್ತೀನಿ, ಈ ಮೈಕಿನ ಮುಂದೆ ನಿಂತಿ ಬಂಡಾರ ಜಾಗದ ನಿಂತಿ ಸುಳ್ಳು ಹೇಳಲ್ಲ ಸಿದ್ದುವಣ್ಣ.
ಹೌದಾ?
2 ವರ್ಷ ಆಯ್ತು.
ಹಾ ಹಾ.
ಹಿಂಗೆ ಹಾಡಬೇಕು, ಹಂಗೆ ಹಾಡಬೇಕು, ಪ್ಯಾಂಟುಣಿಗೆ ಏರ್ಬೇಕು, ರೋಡಿನ ಮ್ಯಾಗ ಹೋದಂಗ ಹಾಡಬಾರ್ದತ್ತಿ ಹೇಳಿ ಯಾರು ಹೇಳಿಲ್ಲ ಪುಣ್ಯಾತ್ಮರ.
ಹಾ ಹಾ.
ಹಾಡೋದ್ರಾಗ ಯಾರು ಶಾಣೆ ಇರ್ತಾರ ನೋಡು, ಯಾರು ಬಲ್ಲವ್ರು ಇರ್ತಾರ ನೋಡು, ಅವರಿಗೆ ಗೊತ್ತಿರ್ತದ ಸಿದ್ದುವಣ್ಣ.
ಹೌದ್. ಹೌದಾ? ಹೌದ್ ಹೌದು.
ಹಿಂಗ ಒಳ್ಳೆ ರೀತಿಯಿಂದ ಬುದ್ಧಿ ಹೇಳೋರು.
ಹಾ ಹಾ.
ನಾವು ನಮಗೆ ಬೇಕು, ನೀವು ನಮಗೆ ಬೇಕು, ನಾವು ನಿಮಗೆ ಬೇಕು.
ನಾವು ನಿಮಗೆ ಬೇಕು.
ಅಮೋಘ ಸಿದ್ಧನ ಮೇಳಿನ ಮುಂದೆ ನಡೆಯಲತ್ತ ಹೇಳ್ತಾರೋಡು.
ಹೌದಾ?
ಅಮೋಘ ಸಿದ್ಧನ ಮೇಳುಗಳು ಇದ್ದಪ್ಪ ಅಂದ್ರೆ ನಾವು ಸುರುವಿನ ಸಂಧಿಗೆ ಕಡದುಂಡಿ ಹಾಡಿಕೆ ಮಾಡ್ತೀವಿ.
ಹೌದ್ ಹೌದ್.
ಹಿಂಗ್ ನಡೆಯಲ್ಲ. ನಾನು ಬುಕ್ಕ ಪಿಕ್ಕ ಏನು ಬಿಟ್ಟು ಬರಲ್ಲ, ನಮ್ಮನ್ನು ಹಾಡಿಕೆನೂ ಹಿಂಗ ಆಗಲ್ಲ.
ಹೌದಾ? ಹೊಡಿ ಒಂಬತ್ತತ್ತೆ ಸುರುವಿಗೆ.
ಇರ್ಲಿ ಪುಣ್ಯಾತ್ಮರಿ, ಅವ್ರು ನಮಗೆ ಬೇಕು, ನಾವು ಅವರಿಗೆ ಬೇಕತ್ತೆ.
ನಾವು ಅವ್ರಿಗೆ ಬೇಕು.
ಹಾಡ್ಕಿ ಬಾಳ ಚಂದ ನಡದ, ಒಳ್ಳೆ ಕಲಾವಂತರದಾರ, ಅದ್ಭುತ ಕಲಾವಂತರದಾರ.
ಹೌದ್.
ಬಾಳೆನ ಮಾತಾಡಲಾರ್ದ ಯಥಾ ಪ್ರಕಾರ ನಾ ಕುಡಿ ಸತ್ಯ ಸುಂದರ ಚಾಲ ಹಾಡಿ
ಸರ್ ಜೋಡಿ ಕಲಾವಂತರಿಗೆ ಕೊಡು, ನೀವು ಕುಂಡ್ರಿ.
ನಮ್ಮ ಹಿರಿಯ ಅಣ್ಣಗೆ.